ನಮಸ್ತೆ ಫ್ರೆಂಡ್ಸ್, ಟೈಮ್ಸ್ ಟು ಟ್ರಾವೆಲಿಂಗ್ ಚಾನಲಿಂದ ಮಾತಾಡ್ತಾ ಇರೋದು ಮಂಜುನಾಥ್ ಅಂತ. ನಾನು ಇವತ್ತೊಂದು ಘಟನೆ ಅಂದರೆ ಒಂದು ಇದನ್ನು ನೋಡಿದೆ. ಎಲ್ಲ ವಿದ್ಯಾರ್ಥಿಗಳು, students, ಹಳಬರು ಹೊಸಬರು ಎಲ್ಲ ಸೇರಿಕೊಂಡು ಒಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾಯಿದ್ರು Kabban park ಸುತ್ತಮುತ್ತ. ಅವರೆಲ್ಲ ವೆಲ್ ಎಜುಕೇಟೆಡೇ, ಬಟ್ ಅವರು ಇವತ್ತು ದಿನ ಭಾನುವಾರ ಎಲ್ಲರೂ ಪಿಕ್ನಿಕ್ಕು ಅದು ಇದು ಅಂತ ಮಾಡೋ ಟೈಮಲ್ಲಿ ಪಾಪ ಪರಿಸರದ ಬಗ್ಗೆ ಕಾಳಜಿ ಇಟ್ಕೊಂಡು, ಪರಿಸರದ ಬಗ್ಗೆ ಆಮೇಲೆ ನಮ್ಮ ಬೆಂಗಳೂರು ಸ್ವಚ್ಛತೆಯನ್ನು ಕಾಪಾಡೋಕ್ಕೋಸ್ಕರ ಅವರು ಎಷ್ಟು ಶ್ರಮ ವಹಿಸ್ತಾಯಿದ್ರು ಇಂಥ ಬಿಡು ಬಿಸಿಲಲ್ಲೂ ಕೂಡ ತುಂಬ ಒಳ್ಳೆ ಆ್ಯಕ್ಟಿವ್ ಆಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಪ್ಲಾಸ್ಟಿಕ್ಕು ಹಾಳು ಮೂಳು ಅದೆಲ್ಲ ಏನೇನು ಬಿದ್ದಿದೆ ರೋಡ್ ಪಕ್ಕದಲ್ಲಿ, ನಾವು ನೀವೆಲ್ಲ ಮಾಡಿರೋ ಗಲೀಜನ್ನ ಅವ್ರು ಎತ್ತಾಯಿದ್ರು. ಇದು ಇನ್ನೊಬ್ರಿಗೆ ಪ್ರೇರಣೆ ಆಗಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಷ್ಟು ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಎಲ್ಲರಿಗೂ ತಲುಪಲಿ ಈ ವಿಷಯ. Thank you, thank you.